ಕನ್ನಡ ಸೇನೆ ನೂತನ ನಗರ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸತೀಶ್ ಕಲ್ದೊಡ್ಡಿ ಅವರಿಗೆ ಬಿಕೆ ಸುಂದರೇಶ್ ಆಟೋ ನಿಲ್ದಾಣದ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು ಬಳಿಕ ಮಾತನಾಡಿದ ಕನ್ನಡ ಸೇನೆ ನೂತನ ನಗರ ಅಧ್ಯಕ್ಷರಾದ ಸತೀಶ್ ಕಲ್ದೊಡ್ಡಿ ಅವರು ನನ್ನನ್ನು ಆಯ್ಕೆ ಮಾಡಿದ ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಕೆ ಕುಮಾರ್ ಜಿಲ್ಲಾಧ್ಯಕ್ಷರಾದ ಪಿ ಸಿ ರಾಜೇಗೌಡ ಹಾಗೂ ಇನ್ನಿತರ ಪದಾಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದರು ಭುವನೇಶ್ವರಿ ತಾಯಿಗೆ ನಮಸ್ಕರಿಸುತ್ತ ಇಂದು ನಗರದಲ್ಲಿ ನನಗೆ ನಗರ ಅಧ್ಯಕ್ಷನಾಗಿ ಕನ್ನಡ ಸೇನೆಯಲ್ಲಿ ನೇಮಕ ಮಾಡಿದ್ದಾರೆ ನೂತನವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಕೆ ಕುಮಾರಣ್ಣ ಹಾಗೂ ನಮ್ಮ ಪಿ ಸಿ ರಾಜೇಗೌಡರು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಗರದ ಅಧ್ಯಕ್ಷ ಮಾಡಿದ್ದಾರೆ ಹಾಗೆ ಇಲ್ಲಿ ನಮ್ಮ ಬಿ ಕೆ ಸುಂದ್ರೇಶ್ ಆಟೋ ನಿಲ್ದಾಣದಿಂದ ನಮ್ಮ ಅಧ್ಯಕ್ಷರಾದ ಆಟೋ ಅಧ್ಯಕ್ಷರಾದ ನಿಸಾರ್ ಅಹಮದ್ ಅವರು ಇಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು ಅವರು ಪದಾಧಿಕಾರಿಗಳಿಗೂ ಇಲ್ಲಿ ಓಡಿಸೋವಂಥ ಸದಸ್ಯರುಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಹಾಗೆ ನಗರದಲ್ಲಿ ಏನೇ ಒಂದು ಕುಂದುಕೊರತೆ ಕಾರ್ಯಕ್ರಮ ಇದ್ರು ಏನಾರು ಕುಂದುಕೊರತೆ ಯಾರು ಸಮಸ್ಯೆ ಅಂತ ಬಂತು ಅಂದರೆ ನಾವು ಮುಂದೆ ಇರ್ತೀವಿ ಕನ್ನಡ ಸೇನೆಯಿಂದ ಸುಂದರೇಶ್ ಆಟೋ ನಿಲ್ದಾಣದ ಅಧ್ಯಕ್ಷರಾದ ನಿಸಾರ್ ಅಹಮದ್ ಅವರು ಮಾತನಾಡಿ ಕನ್ನಡ ಸೇನೆ ನೂತನ ನಗರ ಅಧ್ಯಕ್ಷರಾಗಿ ಸತೀಶ್ ಅವರು ಆಯ್ಕೆಯಾಗಿರುವುದು ಸಂತೋಷದ ಸಂಗತಿ ದೇವರು ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಎಂದು ಶುಭ ಕೋರಿದರು ನೂತನವಾಗಿ ಕನ್ನಡ ಸೇನೆ ನಗರ ಕನ್ನಡ ಸೇನೆಗೆ ನಮ್ಮ ಸತೀಶ್ ಅವರು ಆಯ್ಕೆಯಾಗಿದ್ದಾರೆ ಅವರಿಗೆ ತುಂಬಾ ನಗರ ಅಧ್ಯಕ್ಷ ಆಗಿದ್ದಾರೆ ನಮ್ಮ ಸತೀಶ್ ಅವರು ನಮ್ಮ ಬಿ ಕೆ ಸುಂದರ್ಶಿಂದ ನಾವು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಇಡೀ ನಮ್ಮ ಆಟೋ ಚಾಲಕರೆಲ್ಲ ಅದಕ್ಕೆ ಅವ್ರಿಗೆ ದೇವರು ಒಳ್ಳೆಯದು ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತೆ ಏನಂದರೆ ನಮ್ಮ ಸತೀಶ್ ಅವರು ಸುಮಾರು ದಿನ ನಮ್ಮ ನಗರದಲ್ಲಿ ಆಟೋ ಓಡಿಸಿದಾರೆ ನಾವು ನಗರದಲ್ಲೇ ನಾವು ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಾ ಇದ್ದೀವಿ ಇವ್ರಿಗೆ ಏನು ಗೊತ್ತಾ ದೇವರು ಇನ್ನೂ ಆಯಸ್ಸು ಸಂತಸ್ ಕೊಟ್ಟು ಮುಂದಿನ ದಿನಗಳಲ್ಲಿ ಅವರು ನಮ್ಮ ಕರ್ನಾಟಕ ಬಗ್ಗೆ ಆಗಲಿ ಇಡೀ ಆಟೋದವ್ರ ಬಗ್ಗೆ ಆಗಲಿ ಇಡೀ ಒಂದು ಒಳ್ಳೆಯ ಸಮಾಜ ಸೇವಕ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಯಂಗ್ ಇಷ್ಟಾರ್ ಇನ್ನೂ ಇವರು ಮುಂದೆ ಇನ್ನು ಬೆಳಿಲಿ ಮತ್ತೆ ಬೆಳೆದಿ ಏನಂದ್ರೆ ಇಡೀ ನಮ್ಮ ಇದರಲ್ಲಿ ಜಾತಿ ಧರ್ಮ ಮತ ಏನಿಲ್ಲ ನಾವೆಲ್ಲ ಅಣ್ಣ ಅಂತ ನಾವು ಒಂದು ಹೊಂದಾಣಿಕೆಯಿಂದ ಈ ನಮ್ಮ ಚಿಕ್ಕಮಂಗ್ಳೂರಿಂದ ಸ್ಟಾರ್ಟ್ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ ನಮಸ್ಕಾರ ಈ ಸಂದರ್ಭದಲ್ಲಿ ಬಿ ಕೆ ಸುಂದರೇಶ್ ಆಟೋ ನಿಲ್ದಾಣದ ಚಾಲಕರು ಉಪಸ್ಥಿತರಿದ್ದರು